ಮೂರು ದಿನಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಕೊಡಗಿಗೆ ಬಂದರು, ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಅಂತ ಹೇಳಿ ಮಾಡ್ತೀವಿ ಅಂತ ಹೇಳಿ ಬಂದು ಬಹಳ ಅದ್ಭುತವಾದಂಥ ಭಾಷಣವನ್ನು ಕೂಡ ಕೊಟ್ಟೋಗಿದ್ದಾರೆ. ಅದರೊಳಗಡೆ ಮಿಸ್ಟರ್ ಪ್ರತಾಪ್ ಸಿಂಹ ಎಷ್ಟು ಕೊಡ್ಸಿದ್ಯಪ್ಪ ಬರ ಪರಿಹಾರದಲ್ಲಿ ಅಂತ ಕೇಳಿದ್ದಾರೆ. ಏನು ಮಾಡಿದ್ರಿ? ಬೋಪಯ್ಯ ಮತ್ತು ಅಪ್ಪಚ್ಚುರಂಜನೇನು ಕಡಿದು ಕಟ ಹಾಕಿದಾರ ಅಂತ ಹೇಳಿಬಿಟ್ಟು ಹೇಳೋಗಿದ್ದಾರೆ. ಕಳೆದ ಏಳು ತಿಂಗಳಲ್ಲಿ ಸಿದ್ದರಾಮಯ್ಯನವ್ರು ಮಾಡಿರೋದು ಅಷ್ಟೇ, ಕಡಿದು ಕಟ ಹಾಕಿದ್ದೇನಿಲ್ಲ. ಸಭೆ ಸಮಾರಂಭಗಳಲ್ಲಿ ಹೋಗಿ ಬೇರೆಯವ್ರ ಬಗ್ಗೆ ತಾತ್ಸಾರವಾಗಿ ಮಾತಾಡೋದು, ತಮಟೆ ಹೊಡೆಯೋದು, ಖಾಲಿ ಡಬ್ಬ ಅಲ್ಲಾಡಿಸೋದು ಬಿಟ್ಟರೆ ಅವ್ರು ಏನೂ ಮಾಡಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ದಾಖಲೆ ಸಮೇತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಏಳು ತಿಂಗಳಲ್ಲಿ, ಕಳೆದ ಏಳು ತಿಂಗಳು ಅವರ ಸರ್ಕಾರ ಬಂದು ಏಳು ತಿಂಗಳಾಯಿತು. ನಮ್ಮ ಕೊಡಗಿನಿಂದ ಎರಡು ಶಾಸಕರನ್ನು ಅವರ ಪಕ್ಷದವ್ರನ್ನ ಗೆಲ್ಲಿಸಿ ಕಳಿಸ್ಕೊಟ್ಟು ಹೋಗಿದ್ದಾರೆ. ಏಳು ತಿಂಗಳಲ್ಲಿ ಏಳು ರೂಪಾಯಿನೇನಾದರೂ ಅವರು ತಂದಿದ್ದಾರೆ. ಅವರ ಸರ್ಕಾರದಿಂದ ಸಿದ್ದರಾಮಯ್ಯನವರು ಬೊಕ್ಕಸದಿಂದ ಕೊಟ್ಟಿರುವಂಥದ್ದು ಏಳು ರೂಪಾಯಿ ಏನಾದ್ರು ಇತ್ತು ಅಂತಂದರೆ ದಾಖಲೆ ಸಮೇತ ಬಂದು ಇದೇ ಪತ್ರಿಕಾ ಭವನದಲ್ಲಿ ಅವರು ಪ್ರೆಸ್ ಮೀಟನ್ನು ಮಾಡಕ್ಕೆ. ಮೊನ್ನೆ ನಡೆದಂತಹ ಅವರ ಏನು ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಒಂದು ರೂಪಾಯಿನನ್ನು ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿರುವಂಥದ್ದಲ್ಲ. ಅದಕ್ಕೆ ಅಷ್ಟಕ್ಕೆ ಅಷ್ಟು ಪ್ರಾಜೆಕ್ಟ್ ಅಮೃತಲ್ಲಿ ನಮಗೇನು ಪ್ರಾಜೆಕ್ಟ್ಗಳು ಬಂದಿದೆ, ಆ ಅಮೃತ್ ಪ್ರಾಜೆಕ್ಟಲ್ಲಿ ನಾನು ನಿಮಗೆ ದಾಖಲೆ ಸಮೇತ ಹೇಳಬೇಕು ಅಂತಂದರೆ, ಮಡಿಕೇರಿ ನಗರಸಭೆಗೆ ಟ್ರಾನ್ಸ್ ಒನ್ ಅಂತ ಹೇಳಿದ್ರೆ, ಅಂದರೆ ಅಮೃತಲ್ಲಿ ಒನ್ ಬಂದಾಗ ಹತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಅಂದರೆ ಹೆಚ್ಚು ಕಡಿಮೆ ಇಪ್ಪತ್ತು ಕೋಟಿನ ಅಮೃತ್ ಒನ್ನಲ್ಲಿ ನಮ್ಮ ಕೇಂದ್ರ ಸರ್ಕಾರ, ಮೋದಿಜಿ ಸರ್ಕಾರ ಅಮೃತ್ ಒನ್ನಲ್ಲಿ ಕೊಟ್ಟಿತ್ತು. ಈಗ ಅಮೃತ್ ಟೂನಲ್ಲಿ ಇಪ್ಪತ್ತೇಳು ಕೋಟಿ ಐವತ್ತೊಂದು ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ. ಇದನ್ನು ಕೂಡ ನಮ್ಮ ಸರ್ಕಾರ, ಬಸವರಾಜ ಬೊಮ್ಮಾಯಿ ಸಾಹೇಬರ ಸರ್ಕಾರ ಇದ್ದಾಗಲೂ ಕೂಡ ಅದನ್ನು ಮ್ಯಾಚಿಂಗ್ ಗ್ರಾಂಟನ್ನು ಕೊಟ್ಟಿರೋದು. ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟ್ ಕೊಟ್ಟಿರ್ತದೆ, ರಾಜ್ಯ ಸರ್ಕಾರ ನಲ್ವತ್ತು ಪರ್ಸೆಂಟ್ ಕೊಡುತ್ತೆ. ಹತ್ತು ಪರ್ಸೆಂಟನ್ನು ಸ್ಥಳೀಯ ಸಂಸ್ಥೆಗಳು ಯಾರು ಇರ್ತದೆ, ಅದು ಅರ್ಬನ್ ಲೋಕಲ್ ಬಾಡೀಸ್ ಯಾವ್ದು ಇರ್ತದೆ, ಅದು ನಗರಸಭೆನೋ ಪುರಸಭೆನೋ ಪಟ್ಟಣ ಪಂಚಾಯತಿನೋ ಮಹಾನಗರ ಪಾಲಿಕೆನೋ ಅವ್ರು ಹತ್ತು ಪರ್ಸೆಂಟ್ ಹಾಕ್ತಾರೆ. ಲ್ಯಾಂಡ್ ಅಕ್ವಿಷನು ಆ ಥರ ಎಕ್ಸ್ಟ್ರಾ ಚಾರ್ಜ್ ಖರ್ಚು ಏನಿತ್ತು ಅಂತಂದರೆ ಅದನ್ನು ಲೋಕಲ್ ಬಾಡಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನಿಷ್ಟನ್ನು ಕೂಡ ಕೊಟ್ಟಿರುವಂಥದ್ದು ನಮ್ಮ ಸರ್ಕಾರದಿಂದ. ಹಾಗೆ ಕುಶಾಲನಗರಕ್ಕೆ ಮೊನ್ನೆ ಶಂಕುಸ್ಥಾಪನೆ ಮಾಡಿದ್ರಲ್ಲ, ಅದರಲ್ಲೂ ಇದೆ ನಲವತ್ತು ಕೋಟಿ ಮೂರು ಲಕ್ಷ ರೂಪಾಯಿ. ಇದನ್ನು ಕೂಡ ಮೋದಿಜಿ ಸರ್ಕಾರ, ಬೊಮ್ಮಾಯಿಯವರ ಸರ್ಕಾರ, ನಮ್ಮ ಇಬ್ಬರು ಶಾಸಕರು ಅಪ್ಪಚ್ಚುರಂಜನ್ ಅವರು ಹಾಗೂ ಬೋಪಯ್ಯ ಸರ್ ಅವರು ತಂದಿರುವಂಥದ್ದು. ಹಾಗೆ ವಿರಾಜಪೇಟೆಗೆ ಐವತ್ತೆಂಟು ಕೋಟಿ ಮೂವತ್ತೆರಡು ಮೂವತ್ತೆಂಟು ಲಕ್ಷ ಬಂದಿದೆ. ಈ ದುಡ್ಡನ್ನು ಕೂಡ ಕಳೆದ ಫೆಬ್ರವರಿಯಲ್ಲೇ ಕಳೆದ ಫೆಬ್ರವರಿನಲ್ಲೇ ಗ ಆರ್ಡರ್ ಕೂಡ ಆಗೋಗಿದೆ, ಹಣ ಸ್ಯಾಂಕ್ಷನ್ ಆಗಿದೆ. ಅದನ್ನು ಬೋಪಯ್ಯ ಸರ್ ಅವರು ತಂದಿದ್ದು. ಸೋಮವಾರಪೇಟೆ ಪಟ್ಟಣ ಪಂಚಾಯತಿಗೆ ಎರಡು ಸರಿ ಟೆಂಡರ್ ಕರೆದು ಅದೊಂದು ಸರಿ ಪಾರ್ಟಿಸಿಪೇಟ್ ಮಾಡಲಿಲ್ಲ ಅಂತೇಳಿ ಹದಿನೈದು ಕೋಟಿ ಇಪ್ಪತ್ತಾರು ಲಕ್ಷ, ಇಷ್ಟನ್ನು ಸುಮಾರು ನೂರ ನಲವತ್ತಾರು ಕೋಟಿ ರೂಪಾಯಿನ ನಮ್ಮ ಸರ್ಕಾರ, ನಮ್ಮ ಮೋದಿಜಿ ಸರ್ಕಾರ ಮತ್ತು ಬೊಮ್ಮಾಯಿ ಸಾಹೇಬ್ರ ಸರ್ಕಾರ, ನಮ್ಮ ಇಬ್ಬರು ಶಾಸಕರ ಪ್ರಯತ್ನದಿಂದಾಗಿ ಬಂದಿರುವಂಥದ್ದು. ಆದರೆ ಏನು ಕಡ್ದು ಕಟ್ಟಾಕಿದ್ರು ಅಂತಂದ್ರಲ್ಲ, ನೀವು ಬಂದು ಗುದ್ಲಿ ಹೊಡೆದ್ರಲ್ಲ, ಆ ಗುದ್ಲಿ ಹೊಡೆದಿದ್ದು ಯೋಜನೆ ತಂದಿರೋಲ್ಲ ನಾವು. ಇವರು ಸರ್ಕಾರ ಬಂದಾದ ಕೂಡಲೇ ಯಾವುದೇ ಸರ್ಕಾರದ ಯಾವುದೇ ಯೋಜನೆಗಳಿರ್ಬೋದು, ತಕ್ಷಣಕ್ಕೆ ಹಣ ಮಂಜೂರಾತಿ ನಿಲ್ಲಿಸಬೇಕು, ಎಲ್ಲ ಯೋಜನೆಗಳನ್ನು ಅದನ್ನು ನಿಲ್ಲಿಸ್ಬಿಟ್ಟು ಇನ್ನು ಮುಂದೆ ಅದಕ್ಕೆ ಯಾವುದೋ ಹಣ ಬಿಡುಗಡೆ ಆಗಬಾರ್ದು, ಕಾಮಗಾರಿಗಳು ಅಷ್ಟಕ್ಕೆ ನಿಂತು ಬಿಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಸಂಜೆ ಫಸ್ಟ್ ನಿರ್ಧಾರನೇ ಅದು. ಎಲ್ಲದಕ್ಕೂ ಫಂಡ್ ನಿಲ್ಲಿಸಿದ್ರು. ಅಂದರೆ ಹಿಂದಿನ ಸರ್ಕಾರ ಸರ್ಕಾರದೊಂದು ಕೊಂಡು ಕಂಟಿನ್ಯೂಸ್ ಪ್ರೋಸೆಸ್ ಆಗಿರುತ್ತೆ, ಬಂದು ಕೂಡಲೇ ನಿಲ್ಲಿಸಿದ್ರು. ಹೆಚ್ಚು ಕಡಿಮೆ ಮೂರುವರೆ ತಿಂಗಳು ಫಂಡ್ ರಿಲೀಸ್ ಮಾಡಲಿಲ್ಲ. ಆನಂತರ ಈಗ ಬಂದ್ಬಿಟ್ಟು ಚುನಾವಣೆ ಹತ್ತಿರ ಬರ್ತಾ ಇದೆ ಅಂತ ಯುವ ನಿಧಿ ಅಂತ ಎಲ್ಲ ಕಡೆ ಇಷ್ಟು ದಿನದವರೆಗೂ ನುಡಿದಂತೆ ನಡೆದ ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ಓಡಾಡ್ತಿದ್ರು. ಈಗ ಯುವ ನಿಧಿ ಅಂತ ಒಂದು ನಾಟಕ ಸ್ಟಾರ್ಟ್ ಮಾಡಿದ್ರು. ಈ ಕೊಡಗಿಗೆ ಬಂದಿರೋದು ಅಷ್ಟೇ, ಕೊಡಗಿನ ಜನರಿಗೆ ಟೋಪಿ ಹಾಕಕ್ಕೆ ಬಂದಿರೋಂಥದ್ದೇ ಹೊರತು ಇವರೇನು ಅಭಿವೃದ್ಧಿ ಕಾರ್ಯನ ಏನು ತಂದಿರುವಂಥದ್ದಲ್ಲ. ಹಾಗೆ ಇದಿಷ್ಟನ್ನು ಕೂಡ ನಾನು ದಾಖಲೆನೂ ನಿಮಗೆ ಕೊಡ್ತೀನಿ ಯಾವಾಗ ಬಂದಿದೆ ಅಂತ. ಅಮೃತ್ ಯೋಜನೆ ಸಿದ್ದರಾಮಯ್ಯನವರಿಗೆ ನೆನಪಿರಲಿ, ಅಮೃತ್ ಯೋಜನೆ ಬಂದಿದ್ದು ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಒಂದನೇ ತಾರೀಕು ಬಂದಿರುವಂಥದ್ದು. ಪೊನ್ನಣ್ಣವರು ಬರೀ ಹೇಳಿಕೆಗಳ್ಕೊಂಡು ಕೊಡೋದು, ನಾವು ತಂದು ನಾವು ತಂದು ಅಂತೇಳಿ. ಆ ಬ್ಲಾಕ್ ಸ್ಪಾಟ್ದು ಯಾರು ತಂದಿರೋರು? ಇಡೀ ವಿರಾಜಪೇಟೆ ಕ್ಷೇತ್ರದಲ್ಲಿ ಪೊನ್ನಣ್ಣ ಬಂದು ಏಳು ತಿಂಗಳಾಯ್ತಲ್ಲ, ಏಳು ತಿಂಗಳಲ್ಲಿ ಏಳು ಅಡಿ ಆದರೂ ಟಾರ್ ಹಾಕ್ಸಿದಾರ ಅವ್ರ ಸರ್ಕಾರದಿಂದ ದುಡ್ಡು ತಂದು? ಇವತ್ತು ಎಲ್ಲೆಲ್ಲಿ ಡಾಮರೀಕರಣ ನಡೀತಿದೆ ಅದು ಬೋಪಾಯಿ ಸರ್ ತಂದಿರುವಂಥದ್ದು ಅನುದಾನ. ಪೊನ್ನಂಪೇಟೆನಲ್ಲಿ ಒಂದು ವೆಟರ್ನರಿ ಹಾಸ್ಪಿಟಲ್ ಆಯಿತು. ಹಾಸ್ಪಿಟಲ್ ಇಲ್ಲಿ ಬಸವರಾಜ ಬೊಮ್ಮಾಯರು ಬಂದು ಕೊಡಗಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಎಲ್ಲದನ್ನು ಒಂದು ಏಕಕಾಲಕ್ಕೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಪೊನ್ನಣ್ಣವ್ರು ಬಂದಾದ್ಮೇಲೆ ಮತ್ತೆ ಅದಕ್ಕೆ ಹೋಗಿ ಹಾರೆ ಹೊಡೆಯಕ್ಕೆ ಹೋಗ್ತಾರೆ. ಈ ಥರ ಮಾಡ್ತಾ ಇದ್ದಾರೆ. ಬರ್ತೀರಿ ಕೊಡಗು ಬರ್ತೀರಿ, ಭಾಷಣ ಅಂತೂ ಚೆನ್ನಾಗಿ ಹೊಡೆದು ಬಿಡ್ತೀರಿ, ಕಡ್ದು ಕಟ್ಟೆ ಹಾಕಿರೋ ಅಂತ ಹೇಳ್ತೀರಲ್ಲ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಕ್ರಿಟಿಕಲ್ ಕೇರ್ ಯೂನಿಟನ್ನು ಇದೇ ಕೊಡಗಿನ ಹಾಸ್ ಆಸ್ಪತ್ರೆಗೆ, ಅದಕ್ಕೆ ಕ್ರಿಟಿಕಲ್ ಕೇರ್ ಸೆಂಟರ್ಗೆ ಇಪ್ಪತ್ತೊಂಬತ್ತು ಕೋಟಿ, ಇಪ್ಪತ್ತೊಂಬತ್ತು ಕೋಟಿಲಿ ಹದಿನಾರು ಚಿಲ್ಲರೆ ಕೋಟಿ ಕೇಂದ್ರ ಸರ್ಕಾರದಿಂದ ನಮ್ಮ ಮೋದಿಜಿ ಕೊಟ್ಟಿದ್ದಾರೆ. ಇನ್ನು ಉಳಿದಿದ್ದು ಹದಿಮೂರು ಚಿಲ್ಲರೆ ಕೋಟಿನ ರಾಜ್ಯ ಸರ್ಕಾರದಿಂದ ಕಾಂಟ್ರಿಬ್ಯೂಷನ್ ಕೊಡಿಸಿದ್ದಾರೆ. ಇಪ್ಪತ್ತೊಂಬತ್ತು ಕೋಟಿಲೇ ಕ್ರಿಟಿಕಲ್ ಕೇರ್ ಸೆಂಟರ್ ಬಂದಾಯಿತು. ಅದನ್ನು ಕೂಡ ಇವತ್ತವರೆಗೂ ಕಾಮಗಾರಿ ಶುರು ಮಾಡಿಸ್ಲಿಲ್ಲ ಇವರು. ಸರ್ಕಾರ ಬಂದು ಏಳು ತಿಂಗಳಾಯಿತು. ಅವ್ನು ಕಾಂಟ್ರಾಕ್ಟರ್ ಏನೋ ಬಹುಶಃ ಅವನ ಜೊತೆ ವ್ಯವಹಾರ ಕುದುರಿಲ್ಲ ಅಂತ ಅನ್ಸುತ್ತೆ, ಅದಕ್ಕೋಸ್ಕರ ಇವತ್ತವರೆಗೂ ಅವ್ರ ಕಾಮಗಾರಿ ಶುರುವಾಗಲಿಲ್ಲ. ಇದನ್ನು ಮಾಡಿಸಿ ಸರ್, ನಾವು ತಂದಿರೋ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಿಸೋದಕ್ಕೆ ನೀವು ಪ್ರಯತ್ನ ಮಾಡಿ ಸಾಕು ಅಷ್ಟೇ.